ಏ ಕುಡಿದು ಮಾತಾಡಬೇಡ್ರಿ, ಯಾಕೆ ಮಾತಾಡ್ತೀರಿ ಸುಳ್ಳು ಸುಳ್ಳೆ? ಇದಕ್ಕೆ ಸಿದ್ದೇಶ್ವರಪ್ಪ ಲಘು ಮಾಡಿ ಹೋಗ್ಯಾರ, ಇಂಥ ಕುಡುಕರೆಲ್ಲ ಹುಟ್ಟಿದ್ರ ಅಂತೇಳಿ.
ತಂದಿಡವ್ರು ನಾವು.
ಏ ಏನು ತಂದಿರ್ತೀವಿ, ಒಂದು ಜ್ವಾಳದ ಕಾಳು ಮಾಡಿ ಹೇಳಿದ್ದು ಕೇಳ್ತಾರೆ, ಇನ್ನೊಂದು ಪದ ಬರ್ತದೆ. ಯಾಕೆ ಗಡ್ಬಡ್ತೀರಿ ಸುಳ್ಳು ಸುಳ್ಳು? ಏನೂ ಗೊತ್ತಾಗುದಿಲ್ಲ ಮಂದಿ, ಸುಮ್ ಮಾತಾಡೋದು ಎಲ್ಲ ಇದು.
ಏನ್ ಮಾಡಿ ಏನ್ ಮಾಡೋದು ಎಲ್ಲ ಗಂಡದ
ಏನ್ ಮಾಡಿ ಏನ್ ಮಾಡವ ಏನ್ ಗೊತ್ತೈತಿ ನಿನಗೆ? ಹಿಂದಿಂದ ಹೇಳಪ್ಪ ನೋಡೋಣ, ಎಷ್ಟು ಕೇಳಿದೀಗ, ಎಷ್ಟು ಕೇಳಿದಿ ಹೇಳೋದನ್ನ, ಏನ್ ಕೇಳಿದಿ?
ಸಿಕ್ಕರೆ ಹೇಳೇ ಬಿಡ್ತಾರೆ, ಇನ್ನ ಸಿಕ್ಕಿಲ್ಲ.
ಸಿಕ್ಕರೆ ಹೇಳೋದ, ಸಿಕ್ಕಲಿಕ್ಕೆ ಇಲ್ಲಿ ಹೇಳುದ. ಹಾ ಏ ಮಾಡುದ ಅದಕ್ಕೆ ಮತ್ತೆ ಕೇಳೇ ಇನ್ನೊಂದ್ ಐತಿಲ್ಲ ಹೇಳುದ. ಎಲ್ಲಾರು ಕೂಡಿ ಬನ್ನಿ ಗಿಡಕ್ಕೆ ಹೋಗ್ಯಾರಲ್ಲ ಅಲ್ಲಿ,
ಒಂದೇ ಪರಮಾತ್ಮ ಲೀಲಾ.
ತಂದು ನೀ ಇಟ್ಟಿ ಏನಂದ್ರೆ ಪರಮಾತ್ಮ ಕೊಟ್ಟಾನ.
ಊಟ
ಊಟ ಅಂದ್ರೆ ಏನು? ಮನಿಯೊಳಗ ಇದ್ದ ದೇವರ ಪೂಜೆಯನ್ನು ಮಾಡಿ ದೇವರಿಗೆ ನೈವೇದ್ಯ ಬಾನವನ್ನು ಸಮರ್ಪಣೆ ಮಾಡಿ ಯಾರು ಊಟ ಮಾಡ್ತಾರಲ್ಲ ಇದು ಊಟ ಅಂತ.
ಮಾಡಿ ಮಾಡಿ ಊಟ ಅಂದ್ರು.
ಅಮೋಘ ಸಿದ್ಧನ ಜಾತ್ರೆಯನ್ನ ಮಾಡಿ ತಮ್ಮ ತಮ್ಮ ಯುಕ್ತಾನುಸಾರವಾಗಿ ಪಟ್ಟಿಯನ್ನು ಕೊಟ್ಟು ಇಲ್ಲಿ ಮಾಡ್ತಿರ್ಲಿ ಅಡಿಗೆ ತಮ್ಮ ಧರ್ಮದ ಪ್ರಕಾರ ಉಗಾಳಿಸಿ ಏನು ಪ್ರಸಾದವನ್ನು ಬಾಯಾಗ ಅಮೋಘ ಸಿದ್ಧ ದೇವರಿಗೆ ನೈವೇದ್ಯ ಹಿಡಿದು ಆಮೇಲೆ ಪ್ರಸಾದವನ್ನೇನು ಸ್ವೀಕಾರ ಮಾಡ್ತಿರ್ಲ, ಇದು ಪ್ರಸಾದ ಅಂದ್ರು.
ಬಹಳ ವಿಜೃಂಭ ಕೊಟ್ಟು ಹಾ ಹೌದು ಮಾಡಿ ಹಾ ಪ್ರಸಾದ ಅಂದ್ರು.
ಅದಕ್ಕೆ ನೀರಿಗೆ ಸಂಸ್ಕಾರ ಕೊಟ್ಟ ತೀರ್ಥ ಆಗ್ತದೆ, ಅನ್ನಕ್ಕೆ ಸಂಸ್ಕಾರ ಕೊಟ್ರೆ ಪ್ರಸಾದ ಆಗ್ತದೆ.
ಹಾ ಪ್ರಸಾದ ಆಗ್ತದೆ.
ಅದಕ್ಕಿಷ್ಟು ತಿಳ್ಕೊಳ್ಳೋದದ, ಇಷ್ಟು ತಿಳ್ಕೊಳ್ಳಿಕ್ಕೆ ಏನು ಬೇರೆ ಗೊತ್ತಾಗುದಿಲ್ಲ.
ಹಾ
ಪ್ರಾಪಂಚಿಕ ಜ್ಞಾನ ಬ್ಯಾರೆ, ಪಾರಮಾರ್ಥ ಜ್ಞಾನ ಬ್ಯಾರೆ ಅಂತ
ನೋಡು, ಪ್ರಾಪಂಚಿಕ ಅಂದ್ರೆ ಏನ್ರಿ?
ಪ್ರಾಪಂಚಿಕ ಅಂದ್ರೆ ನಾವು ಹೆಂಗಿರ್ಬೇಕು, ತಾಯಿ ತಂದಿ ಹೆಂಡ್ರು ಮಕ್ಕಳು ಹಿರಿಯರು ಅಣ್ಣತಮ್ಮರೊಳಗೆ ನಾವು ಯಾವ ರೀತಿ ಮಂದಿ ಒಳಗ ಸಮಾಜದೊಳಗೆ ಹೆಂಗ ನಡಿಬೇಕಾಗ್ಯದಲ್ಲ, ಇದು ಪ್ರಾಪಂಚಿಕ ಜ್ಞಾನ.
ಇದು ಸಂಸಾರ.
ಇದು ಸಂಸಾರದ ಪ್ರಾಪಂಚಿಕ ಜ್ಞಾನ.
ಹಾ
ಪಾರಮಾರ್ಥ ಅಂದ್ರೆ ಏನು? ಸಿದ್ಧಾರೂಢರು ಈ ರೂಢ ಬಿಟ್ಟ ಆ ರೂಢಿಗೇನು ಹೋದ್ರಲ್ಲ ಅವ್ರ ಖರೆ ಗಂಡಸರು, ನಾವು ಬರೇ ಹೆಣ್ಮಕ್ಳ ಗಂಡಸರು.
ಹಾ ಇವು ನೋಡ್ರಿ, 52 ವರ್ಷದ ಹಾಡಿರಿ, ಸದ್ದ ಕಲ್ಲು ಹೋಗಿದ್ದಾರೆ ನಿಮಗೆ ಇಲ್ಲಿ ಅಮೋಘ ಗುಡಿ.
ಹೌದು, ಯಾಕಲ್ಲ? ಹೌದು, ಇದೆಲ್ಲ ಯಾಕೆ ಸುಳ್ಳು ಮಳ್ಳದಾರ ಕಲ್ಲು?
ಅಲ್ಲ, ಇವರೆಲ್ಲ ಕೂತಾರೆ, ಗಂಡಸರಲ್ಲ ಅಂದ್ರೆ ಯಾಕೆ ಬಿಡ್ತಾರೆ?
ಹೌದು ಹೌದು, ಖರೆ ಗಂಡಸರು, ಖರೆ ಗಂಡಸರು ಮಾಯಿ ಜೇಲವನ್ನು ಯಾರು ಒದ್ದು ಮುರಿದು ಎದ್ದಾರಲ್ಲ ಅವರು ಖರೆ ಗಂಡಸರು.
ಹಾ ಇವರು
ನಾವು ನೀವು ಎಲ್ಲ, ನಾವು ಅವರನ್ನು ಬೇಡ, ನಾವು ಕುಡಿಯೋದ್ರಾಗ ನಾವೆಲ್ಲ ಬರೇ ಹೆಣ್ಮಕ್ಳು ಗಂಡಸರು.
ಹಾ ನಾವು ಇದ್ದೀವಿ. ಹೆಂಗ್ರಿ
ಹೆಣ್ಮಕ್ಳು ಗಂಡ ಹೆಂಡತಿ ಊಟ ಮಾಡಿ ಮನ್ಯಾಗ ಮಲ್ಕೊಂಡ, ರಾತ್ರಿ ಒಂದಕ್ಕೆ ಇವಾಗ ಒಂದಕ್ಕೆ ಬಂದ ಗಂಡ.
ಮಲ್ಕೊಂಡ್ರು? ಯಾರಿಗೆ? ಗಂಡಿಗೆ.
ರಾತ್ರಿ ಎಬ್ಬಸ್ತಾನ, ಏಳಲ್ಲ ಅಂದ, ಎದಕ್ಕೆ ಅಂದ, ಒಂದಕ್ಕೆ ಬಂದ ಹೋಗಲ ಅಂದ,
ಹೋಗಲ ಮುಂದಕ್ಕಂದ್ರು.
ಅಂಜಿಕೆ ಬರ್ತದೆ ನೀವು.
ಏ ಬೊಬ್ಬ ಅಂಜಿಕ್ ಬರ್ತದಂದ್ರಿ ಮಗ.
ಬಿಳೆ ಬಿಳೆ ಮುರ್ಲಾಕಿ ಎದ್ದು ಹೋಗ್ಯಾಳ.
ಹೆಣ್ಣು ಮಗಳು ಹೋದ್ಲು,
ಕಂಟಿ ಮರಿಗೆ ಒಂದೇ ಕೂತಾನಿವ, ಕಂಟಿ ಅಂದ ಸರ್ರತ್ ಹೋಗೈತೆ.
ಕೂತ ಹೋಯ್ತು.
ಎರಡು ಬರ್ರತ್ ಎರಡು ಆಗ್ಯಾವ.
ಎರಡು ಆದ್ರು ಮಗಿಗೆ.
ಏಳಲ್ಲ ಎಟ್ಟೊತ್ತು ಕುತ್ತಿ ಅಂದ್ಲಕ್ಕೆ ಎರಡು ಆಗ್ಯಾವ, ನೀರು ತಗೊಂಡ ಬಾ ಅಂದಳ.
ಹೆಣ್ಮಗಳ ಅಂದ್ರು. ಏ, ಇನ್ನು ಹೇಳಬೇಡ್ರಿ, ಸಾಕು ಸಾಕು.
ಮತ್ತೆ ಯಾಕೆ ಹೇಳ್ಬೇಡತಿ? ನಾವೆಲ್ಲ ಕರೆ ಗಂಡಸ್ರೆ, ನಾವು ಅದರೊಳಗೆ ಕೂಡಿದವ್ರೆ.
ಆದರೆ ಮಾಯಿಯ ಜೇಲವನ್ನ
ಹೌದು, ಒದ್ದ ಮುರಿದವರು ಸಿದ್ಧಾರೂಢರು, ಸಿದ್ಧ ಮಹಾಲಿಂಗರಾಯ, ಸಂತ ತುಕಾರಾಮ ಮಹಾರಾಜರು, ಕಾಕಣಕಿ ಮಹಿಪತಿ ಮಹಾಸ್ವಾಮಿಗಳು, ಅದರಂತೆ ಮತ್ತು ಸಂತ ಜ್ಞಾನೇಶ್ವರ, ಆರಕ್ಕೇರಿ ಸಿದ್ದಪ್ಪ ಮಹಾರಾಜರು, ಅಮೋಘ ಸಿದ್ಧ, ಇವರೆಲ್ಲರೂ ಮಾಯಿ ಝೇಲವನ್ನ ಒದ್ದ ಮ್ಯಾಲ ಎದ್ದಾರಲ್ಲ ಮುಗಳಖೋಡ ಯಲ್ಲಲಿಂಗ ಮಹಾರಾಜರು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು, ಇವರೆಲ್ಲರೂ ಇದ್ದು ಹೆಂಗಿದ್ರಂದ್ರೆ ಇದ್ದು ಸತ್ತು ಇದ್ದವರು.
ಸಂತ ತುಕಾರಾಮರು, ಜ್ಞಾನದೇವರು, ಹ ಅರಿಕೇರಿ ಸಿದ್ದಪ್ಪ ಮಹಾರಾಜರು, ಹ ಮಹಾರಾಜರು, ಮಹಾರಾಜರು. ನೋಡ್
ನಾವು ಸತ್ತು ಇದ್ದು ಸತ್ತವರು.
ನೋಡ್, ಅವರು ಸತ್ತಿದ್ದವರು,
ಎಷ್ಟು ಫರಕದ. ಸತ್ತು ಈ ಸದ್ಯೇ ಅವರ ಪುಣ್ಯತಿಥಿ ಮಾಡ್ತಾರ.
ಆದ್ರೆ ನಾವು ಇದ್ದು ಸತ್ತವರು.
ನಾವು ಇದ್ದು ಸತ್ತವರು. ಹುಟ್ಟಿದ ಮೂರು ಸತ್ತು ಮೂರ್ತದಾಗ ನಮ್ಗೆ ಗುರ್ತಿರುವುದಿಲ್ಲ.
ಅದಕ್ಕಂತಾರೆ ಅವನು ಸರ್ವಜ್ಞ ಕವಿ, ಉಣ್ಣಿ ಕೆಚ್ಚಲೊಳಿದ್ದು.
ಏನಂದ? ಉಣ್ಣಿ ಕೆಚ್ಚಲೊಳಿದ್ದು ಉಣ್ಣೊಲದು ನೊರೆಹಾಲು, ಪುಣ್ಯವನ್ನು ಮಾಡಿ ಉಣ್ಣದಿರಲು ಉಣ್ಣಿಗೂ ಕಷ್ಟ ಸರ್ವಜ್ಞ ಅಂತ.
ಹಾ,
ಅದಕ್ಕಾಗಿ ಇನ್ನೊಂದು ಪದ ಬರ್ತದೆ. ಯಾಕೆ ಗಡ್ಬಡ್ತೀರಿ ಸುಳ್ಳು ಸುಳ್ಳು? ಏನೂ ಗೊತ್ತಾಗುದಿಲ್ಲ ಮಂದಿ, ಸುಮ್ ಮಾತಾಡೋದು ಎಲ್ಲ ಇದು.
ಏನ್ ಮಾಡಿ ಏನ್ ಮಾಡೋದು ಎಲ್ಲ ಗಾದಲ
ಏನ್ ಮಾಡಿ ಏನ್ ಮಾಡವ, ಏನ್ ಗೊತ್ತೈತಿ ನಿನಗೆ? ಹಿಂದಿದ್ದು ಹೇಳಪ್ಪ ನೋಡೋಣ. ಎಷ್ಟ್ ಕೇಳಿದೀಗ? ಎಷ್ಟ್ ಕೇಳಿದಿ ಹೇಳದನ್ನ, ಏನ್ ಕೇಳಿದಿ?
ಸಿಕ್ಕರೆ ಹೇಳೇ ಬಿಡ್ತಾರೆ, ಇನ್ನ ಸಿಕ್ಕಿಲ್ಲ.
ಸಿಕ್ಕರೆ ಹೇಳೋದ, ಸಿಕ್ಕಲಿಕ್ಕೆ ಇಲ್ಲಿ ಹೇಳುದ. ಹಾ, ಏ ಮಾಡುದ ಅದಕ್ಕೆ ಮತ್ತೆ ಕೇಳೇ ಇನ್ನೊಂದ್ ಐತಿಲ್ಲ ಹೇಳುದ. ಎಲ್ಲಾರು ಕೂಡಿ ಬನ್ನಿ ಗಿಡಕ್ಕೆ ಹೋಗ್ಯಾರಲ್ಲ ಅಲ್ಲಿ.
ಒಂದೇ ಅದು ಯಾವ ಜಿಲ್ಲಾ ಯಾವ್ದು?
ಜಿಲ್ಲಾ ಯಾವ್ದು, ಯಾವ ಊರಾಗಿ ಸದ್ಯ ನಡೀತದ ಅದು?
ಅವರು ಹೇಳ್ಯಾರ ಹುಡುಕಾಡ್ಲಿಕ್ಕೆ ಹೋಗಿ ಇವತ್ತು. ಏ, ಅವ್ರು ಹೇಳ್ಬೇಕು, ನೀವ್ ಹೇಳ್ಬ್ಯಾಡ್ರಿ.
ಏ ಬರುದಿಲ್ಲ ಅಂತ ಹೇಳಿಲ್ಲ ಅವ್ರು. ಅವ್ರಿಗೆ ಇದು ಕೊಡತ್ತೆ, ನೀನ ಬಂದ್ ಹೇಳಿದಿ. ಮತ್ತ ಅದಕ್ಕೆ ಪ್ರಶ್ನೆ ಲೆಕ್ಕಿಲ್ಲ ಏನದಕ್ಕೆ?
ಎರಡು ಹೊಸ ಪ್ರಶ್ನೆ ಮಾಡ್ಬಿಡ್ರಿ ಅವ್ರಿಗೆ.
ಏ ಪ್ರಶ್ನೆ ಮಾಡಂಗಿಲ್ಲ ಇನ್ನ.
ಅದನ್ನ ಹೇಳಿ ಅವ್ರು,
ಅದನ್ನ ಹೇಳೋರು ಸಾಕ, ಮತ್ತೆ ಪ್ರಶ್ನೆ ಮಾಡೋಣ ಮುಂದೆ ಟ್ರೈ ಮಾಡುತ್ತಂದ್ರ ಇದನ್ನ ಮಾಡ್ಕೊತ ಕೊಡು ನನ್ನ ಚಂತನೆ ಬೆಳತಾನ. ಏನ್ ನಮ್ಗೆ ದಗದಿಲ್ಲ.
ಅವ್ರು ಅದನ್ನ ಹುಡುಕಾಡಿ ಹೇಳಿ.
ಅದನ್ನೇ ಹುಡುಕಾಡಿ ಹೇಳಿ ಅವ್ರು ಯಾವಾಗ ಹುಡುಕಾಡ್ತಾರೆ ಹೇಳ್ತಾರ. ಸುಮ್ಕೊಂಡ್ರು ನಿಂದ ಹೇಳೋರು ಎಲ್ಲರೂ ಅದಾರು.